ಸರ್ ನಮಸ್ತೆ. ಡಾಂಬರ್ ರಸ್ತೆಯಿಂದ 200 ಮೀಟ್ರು ಒಂದು farm house, super farm house.
ಆಗ್ತಾ ಬಂದ್ಗ.
ಓಲ್ಡ್ ಮನೆ, ಒಳ್ಳೆ super farm house.
Pension ಸುತ್ತ ಕರೆಕ್ಟಾಗಿ ಹೇಳ್ಬಿಡೋದು ನೀವು.
Swimming pool.
ಅವ್ರು ಹೇಳಿದ್ರು ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳೋದು.
ಸ್ವಿಮ್ಮಿಂಗ್ ಪೂಲ್ ಇದು. Swimming pool, super farm house, old ಮನೆ, ಗಾರ್ಡನ್ ನೋಡಿ, ಗಾರ್ಡನ್. ಹೌಸ್ ಇದು. ಫಾರ್ಮ್ ಹೌಸಲ್ಲಿ ಓಲ್ಡ್ ಮನೆ. ಸುತ್ತ ಕಾಂಪೌಂಡ್ ಇದೆ. ಇದು swimming pool, swimming pool.
ತೆಂಗು, ಅದರಿಂದ ತೆಂಗು. ಅಲ್ಲಿ ತೆಂಗು ತೆಂಗಿನ ಮರಗಳಿದೆ ಇಲ್ಲಿ.
ಎಂಟ್ರೆನ್ಸ್ ಗೇಟ್ ಇದು.
75 ಮರ ಇದೆ.
ಎಂಟ್ರೆನ್ಸ್ ಗೇಟು, ಗಾರ್ಡನ್ ಇದು.
75 ಮರ ಸೇರಿ.
ಅಡಿಕೆ ಹಾಕಿದ್ದಾರೆ ನೋಡಿ ಸುತ್ತ.
ಅಲ್ಲ, ಅಡಿಕೆ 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 ಹೇಳು.
ಅಡಿಕೆ.
ಅಡಕೆ ಇಲ್ಲ ಬೇರೆ.
ಇದು ಇಲ್ಲಿ.
ಹಾಂ, ಇಲ್ಲಿ ಇಲ್ಲಿ ಸುಮಾರು ಗಿಡ ಇದೆ, ಹಣ್ಣಿನ ಗಿಡಗಳು ಒಂದು 100 ಚಿಲ್ಲರೆ, 100, 150, 200 ಗಿಡ. ನೀರು ಕೂಡ ಹಾಕ್ತೀವಿ.
ಹಸು ಫಾರಂ ಇದು, ಹಸು.
ಸಾಕಾಣಿಕೆ.
ಬೇಜಾನಿದೆ ಎಲ್ಲ ಮಾರಕ್ಕೆಲ್ಲ.
ಇದು ಗೋಡನ್ ಇದು.
ಮಾರ್ತೀನಿ ಅಂದ್ರಲ್ಲ.
ಅದು
ಇದು ಮೇಕೆ.
ಸುತ್ತ ಕಾಂಪೌಂಡ್ ಐತೆ.
ಮೇಕೆ ವ್ಯವಸ್ಥೆ ಇದೆ. ಮೇಕೆ ಸಾಕಾಣಿಕೆ.
ಎಲ್ಲ ಥರದ ಹಣ್ಣು ಗಿಡಗಳೆಲ್ಲ ಹಾಕಿದ್ದಾರೆ. ಗಾರ್ಡನ್ ಮಾಡಿದ್ದಾರೆ. ಮೋಲ್ಡ್ ಮನೆ, 70 ತೆಂಗಿನ ಮರ, ಕೆಂಪು ಭೂಮಿ, ಮೇಕೆ ಸಾಕಾಣಿಕೆ ಮಾಡೋದು.
ಹೊಸ್ಕೊಳತೆ ಇದು ಮಿಷಿನ್ ಕಟ್ ಮಾಡೋದು ಇದು.
ಕ್ಯಾಪ್ ಕಟ್ರು.
ಏನು ಪಕ್ಕ ಪಕ್ಕ ಅಂತ
70 ತೆಂಗಿನ ಮರಗಳವೆ.
70 70 ಇಲ್ಲದೆ ಬರ್ತವೆ.
ಇಲ್ಲಿ ಎಲ್ಲ ಹಣ್ಣಿನ ಗಿಡಗಳನ್ನೂ ಹಾಕಿದ್ದಾರೆ ನೋಡಿ.
ಎಲ್ಲ ಇದು ಚಿಕ್ಕದು ಹಣ್ಣಿನ ಗಿಡ, ಎಳೀರು, ಚಿಕ್ಕ ಎಳೀರು
ಈಗ ಹೊಸ್ದಾಗಿ ಆಗ್ತಾ ಇದೆ, ಹಾಕಿದ್ದಾರೆ.
ಹಣ್ಣಿನ ಗಿಡಗಳೆಲ್ಲ ಅವೇನು.
ಇಷ್ಟುದ್ದಕ್ಕೆ ಬರ್ತದಲ್ಲ, ಅದು ಎಳೀರು ಗಿಡ. ಅದು
ಸಪೋಟ, ಮಾವು, ಪ್ರತಿಯೊಂದು ಹಣ್ಣಿನ ಗಿಡ.
ಬಟರ್ ಫ್ರೂಟು, ಶ್ರೀಗಂಧ, ಮಾವು, ರಕ್ತಚಂದನ.
ಪ್ರತಿಯೊಂದು ಬಟರ್ ಫ್ರೂಟು, ಶ್ರೀಗಂಧ, ಮಾವು, ರಕ್ತಚಂದನ ಎಲ್ಲ ಥರದ ಗಿಡಗಳಿವೆ. 70 ತೆಂಗಿನ ಮರವೆ.
70ರ ಮೇಲೆ.
ತೆಂಗಿನ ಮರಗಳು ಚೆನ್ನಾಗಿದೆ. ಒಳ್ಳೆ ಸೂಪರ್ ಫಾರ್ಮ್ ಹೌಸು.
ಸಸಿ ಹಾಕೋರೇನು, ಒಂದು ಲೈನ್ ಸಸಿ ಹಾಕೋರೆ.
ಚನ್ನಪಟ್ಟಣದಿಂದ 15 ಕಿಲೋಮೀಟ್ರು, ಬೆಂಗಳೂರಿಂದ 75 ಕಿಲೋಮೀಟ್ರು.
45 ಕಿಲೋಮೀಟ್ರ್.
75, 60 ಕಿಲೋಮೀಟ್ರ್.
ಸೂಪರ್ ಜಾಗ.
ಅದೇ 75 ಕಿಲೋಮೀಟ್ರ್, 45 ನಿಮಿಷ. ಇದ್ರಲ್ಲಿ ಹಾಕ್ಬಿಟ್ಟಿದ್ದಲ್ಲ ಫೇಸ್ಬುಕ್ಕಲ್ಲೇ.
ಹ್ಞೂ.
ಜಾಗ ಮಾತ್ರ ಫೈನ್ ಜಾಗ.
ಇವೆಲ್ಲ ಈಗ ನಾನು ಈಗ ಬಂದಮೇಲೆ ಇಟ್ಟಿದ್ದು
ಎಲ್ಲ ಥರದ ಹಣ್ಣಿನ ಗಿಡಗಳು ಇವೆ. ಎಲ್ಲ ಥರದ ಗಿಡಗಳು ನೆಟ್ಟಿದ್ದಾರೆ. ತೆಂಗು ಸಸಿ ಕೆಳಗೆ ಸಸ್ಗಳನ್ನು ನೆಟ್ಟಿದ್ದಾರೆ. ದೊಡ್ಡ ಮರಗಳು ಅವೆ, ಸಸ್ಗಳು ಅವೆ.
ನಿಮ್ಮಂಥ ಮರಗಳು ಮೇಲೆ ಹಿಡ್ಕೋ, ಹಿಂಗನ್ನು ಹಿಡ್ಕೊಂಡು ಎಲ್ಲ ಕಾಣ್ತಾವೆ ಕಾಯಿಗಳು ಅವ್ರಿಗೆ.
ಎಲ್ಲ ಓಣಿ ಕೊಂಡಿದ್ದ ತೆಕ್ಲು ಏನಿದೆ ಮಾತ್ರ ನೀರು ಮಾತ್ರ.
ಒಂದೇ ಬೋರ್, ಎರಡು ಬೋರು ಇದು ತಿರುಗಿ ಇದಾಗುತ್ತೆ.
ಈಗ ನಾವು ಈಗ ಒಂದೇ ಮಾಡ್ತಾ ಇದ್ದೆ, ಒಂದೇ ಬೇವ ಎಲ್ಲಿ ನೀರದು 600ಗೆ ಸಖತ್. ಸಾಕಾಣಿಕೆ ಒಳ್ಳೆ ವಿದ್ಯುತ್ ಜಾಗ.
ಏನು ದ್ರಾಕ್ಷಿ ಏನಿದೆ?
ದ್ರಾಕ್ಷಿ.
ಸೂಪರ್ ಫಾರ್ಮ್ ಹೌಸು ಸಖತ್ತಾಗೈತೆ ನೋಡಿ.
ಕಪ್ಪು ಕಪ್ಪಾಗ್ಬೇಕು.
ಸ್ವಿಮ್ಮಿಂಗ್ ಪೂಲು, ಮೋಲ್ಡ್ ಮನೆ, 70 ತೆಂಗಿನ ಮರ, ಗಾರ್ಡನ್ನು, ಎಂಟ್ರೆನ್ಸ್ ಗೇಟ್ ಇದು, ಒಂದು ಬೋರು, ಸುತ್ತ ಕಾಂಪೌಂಡ್ ಐತೆ.
ಹಪ್ಪೇರುವುದೇನಪ್ಪ? ನಾನು ಹಪ್ಪೇರೇನು ತೋರ್ಸಲ್ಲಿ ಹಿಡ್ಕೋ. CC camera ಎಲ್ಲ ಅದೇನು.
ಕ್ಯಾಮ್ರಾ ಒಂದು 10, 10, 12, ಎಂಟವೆ. ಕ್ಯಾಮ್ರಾ ಎಲ್ಲ ಬಿಡ್ತಾ ಇದೆ, ಚೀಟಿ ಗೀಟಿ ಎಲ್ಲ ಬಿಡ್ತಾ ಇದೆ. ನೋಡಿ, ಅಮೃತ ಮನೆ, ಅಮೃತ ಮನೆ, ಅಮೃತ ಮನೆ.
ಸೂಪರ್ ಜಾಗ.
ಈ ಕಲರ್.
ಹೇಳಿ ಎಂಟು.